ಬೊಜ್ಜು ಮತ್ತು ಈ ಓವರ್ ವೇಟಿನ ಸಮಸ್ಯೆ ಇದು ಮೋಸ್ಟ್ ಡೇಂಜರ್. ಇದನ್ನು ನಮ್ಮ ಯೋಗದಲ್ಲಿ ಸೂರ್ಯ ನಮಸ್ಕಾರ ಅಂತ ಹೇಳ್ತಾರೆ. ಅಜೀರ್ಣ ಮತ್ತು ಮಲಬದ್ಧತೆಯ ಸಮಸ್ಯೆಯಿಂದನೇ ಒಬ್ಯಾಸಿಟಿ ಅಂತ ಹೇಳ್ತಾರಲ್ಲ, ಬೊಜ್ಜು, ಅದು ಹೆಚ್ಚಾಗ್ತಾ ಇರ್ತದೆ. ಅದಕ್ಕಾಗಿ ನ್ಯಾಚುರಲ್ ಆಗಿ ಇದನ್ನ ಮಾಡಿ ತಿಂಗಳಿಗೆ 3ರಿಂದ 5 ಕೆಜಿ ತೂಕವನ್ನು ಕಮ್ಮಿ ಮಾಡ್ಕೊಳ್ಬಹುದು. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರಕಟ್ಟಿ. ಆತ್ಮೀಯರೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಸೊಂಟದ ಸುತ್ತಲೂ ಇರ್ತಕ್ಕಂಥ ಕೊಬ್ಬನ್ನ ಕರಗಿಸ್ಲಿಕ್ಕೆ, ಬೊಜ್ಜು, ಹೊಟ್ಟೆ ಬೊಜ್ಜನ್ನು ಕರಗಿಸ್ಲಿಕ್ಕೆ, ವೇಟನ್ನ ಸಂಪೂರ್ಣವಾಗಿ ಸಮಾನ ಸ್ಥಿತಿಯಲ್ಲಿ ಇಟ್ಕೊಳ್ಳಿಕ್ಕೆ, ಅಂದ್ರೆ ಬ್ಯಾಲೆನ್ಸ್ಡ್ ವೇಟ್ ಅನ್ನ ಮೇಂಟೈನ್ ಮಾಡ್ಲಿಕ್ಕೆ, ಹೆಚ್ಚು ಆಗ್ಬಾರ್ದು ಕಡಿಮೆನೂ ಆಗ್ಬಾರ್ದು. ಒಬೆಸಿಟಿ ಇದ್ದವರು ಸಂಪೂರ್ಣವಾಗಿ ಆ ಒಬೆಸಿಟಿನ ಹೇಗೆ ಕರಗಿಸ್ಕೊಳ್ಬೇಕು ಅನ್ನೋ ವಿಚಾರವನ್ನ ತಿಳಿಸ್ಕೊಡ್ತಕ್ಕಂಥ ಯೋಗಾಭ್ಯಾಸವನ್ನ ನಾವು ನಿಮಗೆ ಇವತ್ತು ತೋರಿಸ್ತಾ ಇದ್ದೇವೆ. ಈಗ ನಮ್ಮ ಅಭ್ಯಾಸವನ್ನ ಪ್ರಾರಂಭಿಸೋಣ. ಮೊದಲು ಈ ರೀತಿಯಾಗಿ ನೇರವಾದ ಸ್ಥಿತಿಗೆ ಬನ್ನಿ. ಬೊಜ್ಜು ಮತ್ತು ಈ ಏನಿದೆಯಲ್ಲ ಈ ಓವರ್ ವೇಟಿನ ಸಮಸ್ಯೆ, ಇದು ಮೋಸ್ಟ್ ಡೇಂಜರ್. ಇದರಿಂದ BP, sugar, cancer ಇಂಥವೆಲ್ಲ ದೊಡ್ಡ ದೊಡ್ಡ ರೋಗಗಳು ಬರ್ತವೆ. ಅದಕ್ಕೆ ಹೊಟ್ಟೆ ಹೇಗಿರ್ಬೇಕು ಅಂದ್ರೆ, ನಮ್ಮ ಪ್ರಾಣೇಶ್ ಅವರು ಒಂದು ಹಾಸ್ಯ ಮಾಡ್ತಾರೆ. ಹೇಗೆ ಅಂದ್ರೆ, ಇಲ್ಲಿ ನಮ್ದು ಇಷ್ಟಲಿಂಗ ಇದೆ, ಇಲ್ಲಿ ಸರಿಸ್ತಾ ಇದೀನಿ. ಇದೆ ಇಲ್ಲಿಂದ ಮೇಲಿಂದ ಕೈಯನ್ನ ಹಿಂಗ್ ಕೆಳಗಡೆ ಇಳಿಸಿದ್ರೆ ಪೂರ್ತಿ ಸ್ಟ್ರೈಟ್ ಹೈವೇ ಲೈನ್ ಅಲ್ಲಿ ಈ ಗಾಡಿ ಓಡ್ದಂಗ ಆಗ್ಬೇಕಂತೆ. ಇಲ್ಲಿ ಬಂದು ಇಲ್ಲಿ ಹೊಟ್ಟೆ ಹತ್ರ ಬಂದು ಸ್ಟ್ರಕ್ ಆಗ್ಬಾರ್ದು. ಅಲ್ಲಿ ಯಾಕೆ ಸ್ಟ್ರಕ್ ಆಗತ್ತಂದ್ರೆ, ಹೊಟ್ಟೆ ಬೊಜ್ಜು ಹಿಂಗ್ ಬಂದಾಗ ಇಲ್ಲಿ ಸ್ಟ್ರಕ್ ಆಗ್ಬಿಡ್ತದೆ. ಅದು ಸ್ವಯಂ ಅಂತ ಬರ್ಬೇಕು ಅಂತ ಹೇಳಿ ಅವ್ರು ಹಾಸ್ಯ ಮಾಡ್ತಾರೆ. ಅಂದ್ರೆ ಅಷ್ಟು ಸಪೂರವಾಗಿರ್ಬೇಕು ಹೊಟ್ಟೆ. ಹೊಟ್ಟೆ ಬೊಜ್ಜು ಬಂತು ಅಂತ ಹೇಳಿದ್ರೆ ನಮ್ಮ ಫ್ಯಾಟ್ ಮೆಟಬಾಲಿಸಮ್ ಇಂಬ್ಯಾಲೆನ್ಸ್ ಆಗುತ್ತೆ. ಅದರಿಂದಾಗಿ ನಮಗೆ ಇಮ್ಮಿಡಿಯೇಟ್ ಆಗಿ BP ಬರೋ ಚಾನ್ಸಸ್ಸು, ಸಕ್ಕರೆ ಕಾಯಿಲೆ ಬರೋ ಚಾನ್ಸಸ್ ಜಾಸ್ತಿ ಇರ್ತವೆ. ಅದರಿಂದ ಹಾರ್ಟಿಗೆ ತೊಂದರೆ ಆಗ್ಬೋದು, ಕಿಡ್ನಿಗೆ ತೊಂದರೆ ಆಗ್ಬೋದು, ಲಿವರಿನ ತೊಂದರೆಗಳು ಹೆಚ್ಚಾಗಬಹುದು. ಹಲವಾರು ಇದರಿಂದ ಆರೋಗ್ಯದ ಸಮಸ್ಯೆಗಳು ಸಂಭವಿಸ್ತವೆ. ಹಾಗಾಗಿ ನಾವೇನ್ ಮಾಡ್ಬೇಕು, ಇಂತಹ ಒಂದು ಸಮಸ್ಯೆಗಳಿಗೆ ಕೆಲವು ಜನ ಮೆಡಿಸನ್ ತಗೊಂಡು ಸರ್ಜರಿ ಮಾಡಿಸ್ಕೊಂಡು ಒದ್ದಾಡ್ತಾ ಇರ್ತಾರೆ. ಆ ಫ್ಯಾಟ್ ಸರ್ಜರಿ ಮಾಡಿಸ್ಕೊಳ್ಳೋದ್ರಿಂದ ಬಹಳ ಜನ ತಮ್ಮ ಪ್ರಾಣವನ್ನೇ ಕಳ್ಕೊಂಡಿದ್ದಾರೆ.
ಅದಕ್ಕಾಗಿ ಅದಕ್ಕೆ ಮತ್ತೇನ್ ಮಾಡ್ತಾರೆ ಅಂದ್ರೆ ಹೊಟ್ಟೆಗೆ ಬೆಂಡ್ ಹಾಕ್ಸ್ಕೊಳ್ಳೋದೆಲ್ಲ ಮಾಡ್ತಾರೆ, ಬೈಂಡಿಂಗ್ ಹಾಕ್ಸ್ಕೊಳ್ಳೋದು, ಆ ಜಠರಕ್ಕೆ ಹಾಕ್ಸ್ಕೊಳ್ಳೋದು, ಲಿವರಿಗೆ ಹಾಕ್ಸ್ಕೊಳ್ಳೋದು, ಹಂಗೆಲ್ಲ ಮಾಡಬಾರ್ದು. ಅಂತಹ ಕೃತಕ ಸರ್ಜರಿಗಳಿಂದ, ಫ್ಯಾಟ್ ಸರ್ಜರಿಗಳಿಂದ ನಮ್ಮ ಜೀವಕ್ಕೇನೆ ಸಮಸ್ಯೆ ಆಗುವ ಚಾನ್ಸಸ್ಗಳು ಜಾಸ್ತಿ. ಅದಕ್ಕಾಗಿ ನ್ಯಾಚುರಲ್ ಆಗಿ ಇದನ್ನ ಮಾಡಿ ತಿಂಗಳಿಗೆ 3ರಿಂದ 5 ಕೆಜಿ ತೂಕವನ್ನು ಕಮ್ಮಿ ಮಾಡ್ಕೊಳ್ಬೋದು. ಹೊಟ್ಟೆ ಮತ್ತು ಕಟ್ಟಿ ಪ್ರದೇಶದ ಬೊಜ್ಜು ಬಹಳ ಬೇಗ ಕರಗುತ್ತೆ. ಅದನ್ನ ಹೇಗೆ ಮಾಡೋದು ನೋಡಿ. ನಮಸ್ಕಾರ ಸ್ಥಿತಿ. ಇದನ್ನ ನಮ್ಮ ಯೋಗದಲ್ಲಿ ಸೂರ್ಯ ನಮಸ್ಕಾರ ಅಂತ ಹೇಳ್ತಾರೆ. ಹಾಗಿದ್ರೆ ಅದನ್ನ ಮಾಡುವ ವಿಧಾನವನ್ನ ನೋಡೋಣ. 1, ಉಸಿರನ್ನ ತೆಗೆದುಕೊಳ್ತಾ ಊರ್ಧ್ವ ಹಸ್ತಾಸನ. ತೋಳುಗಳು ಕಿವಿಗೆ ಸ್ಪರ್ಶ ಆಗಿರ್ಬೇಕು. ಕಾಲು ಮಡಚಬಾರ್ದು, ಎಷ್ಟು ಸಾಧ್ಯನೋ ಅಷ್ಟು ಹಿಂದೆ ಬಾಗ್ಬೇಕು. 2, ಪಾದ ಹಸ್ತಾಸನ, ಉಸಿರು ಬಿಡ್ತಾ ಮುಂದೆ. 3, ಅಶ್ವ ಸಂಚಾಲನ, ಉಸಿರು ತೆಗೆದುಕೊಳ್ತಾ ಎಡಗಾಲು ಹಿಂದೆ. 4, ಅಧೋಮುಖ ಶ್ವಾನಾಸನ, ಉಸಿರು ಬಿಡ್ತಾ ಬಲಗಾಲು ಕೂಡ ಹಿಂದೆ. ಕಾಲು ನೇರವಾಗಿರ್ಬೇಕು, ಕೈ ನೇರವಾಗಿರ್ಬೇಕು, ತಲೆಯನ್ನ ನೆಲಕ್ಕೆ ಸ್ಪರ್ಶ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬೇಕು. 6, ಉಸಿರನ್ನ ಹೋಲ್ಡ್ ಮಾಡ್ತಾ ಅಷ್ಟಾಂಗ ನಮಸ್ಕಾರ. ಕಾಲು, ಕೈ, ಎದೆ ಮತ್ತು ಗದ್ದ ಮಾತ್ರ ಹಚ್ಚಬೇಕು ನೆಲಕ್ಕೆ, ಹೊಟ್ಟೆಯನ್ನು ಹಚ್ಚಬಾರದು. ಅಷ್ಟಾಂಗ ಅಂದ್ರೆ 2 ಕಾಲು, 2 ಮೊಣಕಾಲು, 2 ಕೈ, 6 ಆಯ್ತು, ಗದ್ದ ಮತ್ತು ಎದೆ 8 ಆಯ್ತು. ಉಸಿರನ್ನ ಹೊರಗಡೆ ಹೋಲ್ಡ್ ಮಾಡೋದ್ರಿಂದ ಈ ಆಸನದಲ್ಲಿ ಹೆಚ್ಚು ಹೊತ್ತು ನಿಲ್ಲಕ್ಕಾಗಲ್ಲ. ಮತ್ತೆ 6, ಭುಜಂಗಾಸನ. ಕೈಗಳನ್ನ ಹೀಗ್ ಮಾಡೋದಕ್ಕಿಂತ ಮೊಣಕೈಗಳನ್ನ ಈ ರೀತಿ ಹೊರಗಡೆ ಚಾಚಿ ಎದೆಯನ್ನ ಮೇಲೆತ್ತಿ, ಮೇಲ್ಮುಖವಾಗಿರ್ಲಿ ದೃಷ್ಟಿ. 7, ಉಸಿರನ್ನ ಹೊರಗಡೆ ಹಾಕ್ತಾ ಶಶಾಂಕಾಸನ. 8, ಉಸಿರನ್ನ ತೆಗೆದುಕೊಳ್ತಾ ಭುಜಂಗಾಸನ. 9, ಉಸಿರನ್ನ ಬಿಡ್ತಾ ಅಧೋಮುಖ ಶ್ವಾನಾಸನ. 10, ಉಸಿರನ್ನ ತೆಗೆದುಕೊಳ್ತಾ ಭುಜಂಗಾಸನ. ಎಡಗಾಲ್ ಹಿಂದೆ ಹೋಗಿರ್ತಲ್ಲ, ಮತ್ತೆ ಪುನಃ ಎಡಗಾಲೆ ವಾಪಸ್ ಬರ್ಬೇಕು. 11, ಉಸಿರನ್ನ ಬಿಡ್ತಾ ಪಾದ ಹಸ್ತಾಸನ.
12 ಉಸಿರನ್ನು ತೆಗೆದುಕೊಳ್ತಾ ಊರ್ಧ್ವಹಸ್ತಾಸನ. ಸಮಸ್ಥಿತಿ. ಇದು ಸೂರ್ಯ ನಮಸ್ಕಾರ. ಇದರ ಅಭ್ಯಾಸದಿಂದಾಗಿ ಫ್ಯಾಟ್ ಮೆಟಬಲಿಸಮ್ ಕ್ರಿಯಾಶೀಲವಾಗುತ್ತೆ, ನಮ್ಮ ಲಿವರ್ ಫಂಕ್ಷನ್ ಕ್ರಿಯಾಶೀಲವಾಗುತ್ತೆ, ಅಜೀರ್ಣದ ಸಮಸ್ಯೆ, ಮಲಬದ್ಧತೆ ಸಮಸ್ಯೆ ಗುಣ ಆಗುತ್ತೆ. ಅಜೀರ್ಣ ಮತ್ತು ಮಲಬದ್ಧತೆಯ ಸಮಸ್ಯೆಯಿಂದನೇ ಒಬ್ಯಾಸಿಟಿ ಅಂತ ಹೇಳ್ತಾರಲ್ಲ, ಬೊಜ್ಜು, ಅದು ಹೆಚ್ಚಾಗ್ತಾ ಇರ್ತದೆ. ಅದಕ್ಕೆ ಅಜೀರ್ಣ, ಮಲಬದ್ಧತೆ, ಫ್ಯಾಟ್ ಮೆಟಬಲಿಸಮ್ ಅನ್ನು ಇನ್ಕ್ರೀಸ್ ಮಾಡಿ, ಅಜೀರ್ಣ ಮಲಬದ್ಧತೆಯನ್ನು ನಿವಾರಣೆ ಮಾಡಿ, ನಮ್ಮ ಲಿವರ್ಗೆ ಅತಿ ಹೆಚ್ಚು ಶಕ್ತಿಯನ್ನು ತುಂಬುತ್ತಾ ಶರೀರದ ಒಳಗಡೆ ಕ್ಯಾಲರಿಯನ್ನ ವೇಗವಾಗಿ ಬರ್ನ್ ಮಾಡತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಅಭ್ಯಾಸವೇ ಸೂರ್ಯ ನಮಸ್ಕಾರ. ಹೀಗೆ ಮಾಡಿ ಸೂರ್ಯ ನಮಸ್ಕಾರದ ಒಂದು ಅಭ್ಯಾಸವನ್ನ ಕನಿಷ್ಠ ಪಕ್ಷ ಒಂದು 15 ನಿಮಿಷ ಮಾಡ್ಬೇಕು. 15 ನಿಮಿಷ ಅದನ್ನು ನಿರಂತರವಾಗಿ ಮಾಡಬೇಕು. ಈಗ ಏನಾಯ್ತು, ಎಡಗಾಲಿಂದ ಮಾಡಿ ಎಡಗಾಲಿಂದನೇ ನಾನು ವಾಪಸ್ ಬಂದೆ. ಇನ್ನು ಪುನಃ ಬಲಗಾಲಿಂದ ಪ್ರಾರಂಭ ಮಾಡಿ ಬಲಗಾಲಿಂದನೇ ವಾಪಸ್ ಬರಬೇಕು. ಹಾಗೆ ಅಭ್ಯಾಸ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಪರಿಪೂರ್ಣವಾಗಿ ಒಂದ್ ರೌಂಡ್ ಆಗುತ್ತೆ. ಈಗ ನಾನು ಮಾಡಿದ್ದು ಅರ್ಧ ರೌಂಡ್ ಆಯ್ತು. ಈಗ ಇನ್ನೊಂದ್ ಸರಿ ಮಾಡಿದಾಗ ಅದು ಪರಿಪೂರ್ಣ ಒಂದ್ ರೌಂಡ್ ಆಗುತ್ತೆ. ಇಂಥದ್ದು ಕನಿಷ್ಠ ಪಕ್ಷ 12 ರೌಂಡ್ ಆದ್ರೂ ನಾವು ಮಾಡೋದು. ಈಗ ಮತ್ತೆ ನೇರವಾಗಿ ನಿಂತ್ಕೊಳ್ಳೋದು, ಉಸಿರನ್ನು ತೆಗೆದುಕೊಳ್ತಾ ಊರ್ಧ್ವಹಸ್ತ ಕಂಪ್ಲೀಟ್ ಆಗಿ ಹಿಂದೆ ಬಾಗಬೇಕು. ಇದರಿಂದ ಥೈರಾಯ್ಡ್ ಗ್ರಂಥಿ ಕ್ರಿಯಾಶೀಲವಾಗುತ್ತೆ, ಹೊಟ್ಟೆಯಲ್ಲಿರ್ತಕ್ಕಂಥ ಬೊಜ್ಜು ಬೇಗ ಕರಗುತ್ತೆ, ಸೊಂಟ ನೋವಿನ ಸಮಸ್ಯೆನೂ ಕಡಿಮೆ ಆಗುತ್ತೆ, ಕೈಕಾಲು ಸೆಳೆತನೂ ಕೂಡ ಕಮ್ಮಿ ಆಗುತ್ತೆ. ದೀರ್ಘವಾಗಿ ಉಸಿರಾಟ ಮಾಡ್ಲಿಕ್ಕೆ ಪ್ರಯತ್ನಿಸ್ಬೇಕು. ಮತ್ತೆ ಉಸಿರನ್ನು ಬಿಡುತ್ತಾ ಪಾದಹಸ್ತಾಸನ. ಕಾಲನ್ನು ಹೀಗೆ ಹಿಡ್ಕೊಂಡು ಹಣೆಯನ್ನು ಮೊಣಕಾಲಿಗೆ ತಾಗಿಸ್ಲಿಕ್ಕೆ ಪ್ರಯತ್ನಿಸಿ. ಆದ್ರೆ ಹೀಗೆ ನೇರವಾಗಿ ತಾಗಿಸಿ, ಆಗದೆ ಇದ್ದಲ್ಲಿ ಕಾಲಿನ ಈ ತರ ಸಪೋರ್ಟ್ ತಗೊಂಡು ಮಾಡಿ. ಕಾಲ್ ಬೆಂಡ್ ಆಗ್ಬಾರ್ದು. ಹೊಟ್ಟೆ ಮೇಲೇನೆ ಹೆಚ್ಚು ಒತ್ತಡ ಆಗೋದ್ರಿಂದ ಈ ಆಸನದಲ್ಲಿ ಹೊಟ್ಟೆ ಬೊಜ್ಜು ಬೇಗ ಕರಗುತ್ತೆ. 3 ಅಶ್ವ ಸಂಚಾಲನ. ಹೀಗೆ ಹಿಂದೆ ಕಾಲು ಚಾಚಬೇಕು. ನೋಡಿ, ತೊಡೆಯ ಭಾಗಕ್ಕೆ ಹೆಚ್ಚು ಸ್ಟ್ರೆಚ್ ಆಗ್ತಾ ಇದೆ. ಆದ್ರಿಂದ ತೊಡೆಯಲ್ಲಿರ್ತಕ್ಕಂಥ ಬೊಜ್ಜು ಬಹಳ ಬೇಗ ಕರಗುತ್ತೆ. ದಪ್ಪ ದಪ್ಪ ತೊಡೆ ಇರ್ತವೆ. ಕಟಿ ಪ್ರದೇಶಕ್ಕೆ ಇದು ಒಳ್ಳೆಯ ಎಕ್ಸಸೈಸ್ ಆಗಿರ್ತದೆ. ಈಗ ಮೇಲ್ ನೋಡಿ, ಇಲ್ಲಿಂದ ಪೂರ್ತಿ ಕಟಿ ಪ್ರದೇಶದ ಕೆಳಭಾಗದ ಪೂರ್ತಿ ಎಳೆತ ಸೆಳೆತ ಉಂಟಾಗ್ತಾ ಇರ್ತದೆ. ಅದಕ್ಕಾಗಿ ಆ ಭಾಗ ಏನಾಗುತ್ತೆ, ಸ್ಟ್ರೆಚ್ ಆಗುತ್ತೆ. ಆ ಸ್ಟ್ರೆಚಸ್ ಇಂದ ಅಲ್ಲಿರ್ತಕ್ಕಂಥ ಕೊಬ್ಬಿನ ಅಂಶವೂ ಕೂಡ ಕರಗುತ್ತೆ. ಇದನ್ನ ಹೀಗೂ ಮಾಡಬಹುದು.
ಹೀಗೆ ಅಶ್ವಸಂಚಾಲನ. ಆಮೇಲೆ 4 ಅಧೋಮುಖ ಶ್ವಾನಾಸನ. ಇದರಿಂದ ಸ್ಟ್ರೆಸ್ ಲೆವೆಲ್ ಕಮ್ಮಿ ಆಗುತ್ತೆ. Stress is main cause of obesity ಅಂತ ಕರೀತಾರೆ. ಹೀಗೆ ಮಾಡಿ ಸ್ಟ್ರೆಸ್ ಕಂಪ್ಲೀಟ್ ಆಗಿ ಕಮ್ಮಿ ಆಗುತ್ತೆ. ತಲೆಗೆ ಸರಿಯಾಗಿ ರಕ್ತ ಸಂಚಾರ ಆಗುತ್ತೆ. ಹಾಗೆಯೇ ನಮ್ಮ ನರಮಂಡಲ ತುಂಬಾ ಚುರುಕಾಗುತ್ತೆ. ಶರೀರದಲ್ಲಿ ಸೆನ್ಸ್ ಆಕ್ಟಿವೇಟ್ ಆಗುತ್ತೆ. ಮೋಟರ್ ನರ್ವಸ್ ಸಿಸ್ಟಮ್ ಮತ್ತು ಸೆನ್ಸರಿ ನರ್ವಸ್ ಸಿಸ್ಟಮ್ ಇದೆಲ್ಲ ಕ್ರಿಯಾಶೀಲವಾಗಿ ನಮ್ಮ ದೇಹದ ತೂಕ ಹೆಚ್ಚಿಗೆ ಆಗ್ಲಿಕ್ಕೆ ಕೆಲವೊಂದಿಷ್ಟು ಹಾರ್ಮೋನ್ಸ್ಗಳ ವ್ಯತ್ಯಾಸ ಕಾರಣ ಆಗಿರ್ತದೆ. ಈ ಸೂರ್ಯ ನಮಸ್ಕಾರದ ಅಭ್ಯಾಸದಿಂದಾಗಿ ಮೆದುಳಿಗೆ ರಕ್ತ ಸಂಚಾರ ಚೆನ್ನಾಗಾಗೋದ್ರ ಮೂಲಕ ಹಾರ್ಮೋನ್ಸ್ಗಳ ಸಮತೋಲನವಾಗಿ ಮತ್ತೆ ಪುನಃ ನಮ್ಮ ತೂಕ ಕಡಿಮೆ ಆಗುತ್ತೆ ನ್ಯಾಚುರಲ್ ಆಗಿ. ತಲೆ ಹಚ್ಚೋದು. ಆಮೇಲೆ 5 ಉಸಿರನ್ನ ಹೋಲ್ಡ್ ಮಾಡ್ತಾ ಅಷ್ಟ ಅಂಗ ನಮಸ್ಕಾರ. ಇದರಲ್ಲಿ ಜಾಲಂಧರ ಬಂಧ, ಮೂಲ ಬಂಧ, ಉಡ್ಯಾನ ಬಂಧ ಆಗುತ್ತೆ. ಉಸಿರನ್ನ ಹೊರಗಡೆ ಬಿಡೋದ್ರಿಂದ ನ್ಯಾಚುರಲ್ ಆಗಿ ಆಗುತ್ತೆ. ಮತ್ತೆ 6 ಭುಜಂಗಾಸನ. ಹೊಟ್ಟೆಯ ಸುತ್ತಲೂ ಇರ್ತಕ್ಕಂಥ ಬೊಜ್ಜನ್ನು ಕರಗಿಸ್ಲಿಕ್ಕೆ ಅತಿ ಉತ್ತಮವಾದ ಆಸನ ಭುಜಂಗಾಸನ. ಭುಜಂಗ ಅಂದ್ರೆ ಹಾವಿನ ಒಂದು ರೀತಿಯಲ್ಲಿ ನಾವು ದೇಹವನ್ನ ಮಣಿಸುವುದು. ವಿಶ್ರಾಂತಿ, ದೀರ್ಘವಾಗಿ ಉಸಿರಾಟ ಮಾಡಬೇಕು. ಒಂದೊಂದು ಆಸನದಲ್ಲೂ ಕೂಡ ಕನಿಷ್ಠ ಒಂದು 10-15 ಸೆಕೆಂಡ್ ಆದರೂ ಸ್ಟೇ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಹೀಗೆ ದೀರ್ಘವಾದ ಉಸಿರಾಟವನ್ನು ಮಾಡಬೇಕು. ಮತ್ತೆ 7 ಶಶಾಂಕಾಸನ. ಬಹಳ ಜನ ಶಶಾಂಕಾಸನವನ್ನು ಸೂರ್ಯ ನಮಸ್ಕಾರದಲ್ಲಿ ಸೇರಿಸಿಕೊಳ್ಳೋದಿಲ್ಲ. ಶಶಾಂಕಾಸನ ತುಂಬಾ ಮಹತ್ವಪೂರ್ಣವಾಗಿರ್ತಕ್ಕಂಥದ್ದು. ಇದನ್ನ ನಾವು ಸಂಶೋಧನೆಗೆ ಒಳಪಡಿಸಿದಾಗ ಶಶಾಂಕಾಸನ ಮಾಡೋದ್ರಿಂದ ಹೃದಯದ ಸಮಸ್ಯೆ, ಅಧಿಕ ರಕ್ತದ ಒತ್ತಡ ಸಮಸ್ಯೆ ಬರೋದಿಲ್ಲ. ಇಲ್ಲಾಂದ್ರೆ ಸೂರ್ಯ ನಮಸ್ಕಾರ ಮಾಡೋದಾಗ ಕೆಲವರಿಗೆ ಹೃದಯದ ಮತ್ತು ಅಧಿಕ ರಕ್ತದ ಒತ್ತಡದ ಸಮಸ್ಯೆಗಳು ತೊಂದರೆ ಆಗ್ತವೆ. ಅದಕ್ಕೆ ಸೂರ್ಯ ನಮಸ್ಕಾರದಲ್ಲಿ ಶಶಾಂಕಾಸನವನ್ನ ನಾವು ಸೇರಿಸಿದ್ದು. ಹಲವರು 100ಕ್ಕೆ 90% ಜನ ಶಶಾಂಕಾಸನ ಸೂರ್ಯ ನಮಸ್ಕಾರದಲ್ಲಿ ಮಾಡೋದಿಲ್ಲ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಮೈಂಡು ಬಹಳ ಪ್ರಶಾಂತವಾಗುತ್ತೆ ಮತ್ತು ದೈಹಿಕ ಮಾನಸಿಕ ಒತ್ತಡಗಳನ್ನ ಕಮ್ಮಿ ಮಾಡುತ್ತೆ. ಶಶಾಂಕಾಸನವನ್ನ ನಾವು ಸೇರಿಸಿ ಅಭ್ಯಾಸ ಮಾಡ್ಬೇಕು ಸೂರ್ಯ ನಮಸ್ಕಾರದಲ್ಲಿ. ಮತ್ತೆ ಪುನಃ ಉಸಿರನ್ನ ತೆಗೆದುಕೊಳ್ತಾ ಭುಜಂಗಾಸನ. ಹೇಗೆ ಕ್ರಮಬದ್ಧತೆಯಿಂದ ಮಾಡಬೇಕು ಅನ್ನೋದನ್ನ ಸರಿಯಾಗಿ ಗಮನಿಸಿ. ಕೆಲವ್ರು ಏನ್ ಮಾಡ್ತಾರೆ, ಹೀಗೆ ಶಶಾಂಕಾಸನದಿಂದ ಹಿಂಗೆ ನೇರವಾಗಿ ಹಿಂಗ್ ಬರ್ತಾರೆ. ಆ ರೀತಿ ಬರೋದಕ್ಕಿಂತಾಗಿ ಈ ರೀತಿನೂ ಕೂಡ ಅಭ್ಯಾಸ ಮಾಡೋದ್ರಿಂದ ಅದಕ್ಕಿಂತ ಹೆಚ್ಚು ಇದರಲ್ಲಿ ಪರಿಣಾಮಕಾರಿ ಲಾಭ ಸಿಗ್ತದೆ.
ಹೀಗೆ ಭುಜಂಗಾಸನ ಮಾಡಿ. ಇದರಿಂದ ಭುಜಕ್ಕೆ ಶಕ್ತಿ ಬರ್ತದೆ, ಶ್ವಾಸಕೋಶದ ಶಕ್ತಿ ವೃದ್ಧಿ ಆಗುತ್ತೆ. ಎದೆಯ ಭಾಗ ಮತ್ತು ಹೊಟ್ಟೆ ಭಾಗದ ಎಲ್ಲ ಅಂಗಾಂಗಗಳಿಗೆ, ಬೆನ್ನಿನ ಭಾಗದ ಎಲ್ಲ ಅಂಗಾಂಗಗಳಿಗೆ ಇದು ಶಕ್ತಿ ತುಂಬುತ್ತದೆ. ಕಟಿ ಪ್ರದೇಶದ ಅಂದ್ರೆ ಸೊಂಟದ ಎಡಭಾಗ ಮತ್ತು ಬಲಭಾಗದ ಕೊಬ್ಬನ್ನು ಕರಗಿಸ್ಲಿಕ್ಕೆ ಈ ಆಸನದಲ್ಲಿ ಮತ್ತೊಂದು ವೇರಿಯೇಷನ್ ಅಂದ್ರೆ ಎಡಕ್ಕೆ ಬಲಕ್ಕೆ ಈ ರೀತಿ ಟ್ವಿಸ್ಟ್ ಮಾಡೋದು. ಇದನ್ನ ತೀರೇಕ ಭುಜಂಗಾಸನ ಅಂತ ಕರೀತಾರೆ. ಹೀಗೆ ಬಲಗಡೆ ತಿರುಗಿದಾಗ ಎಡಗಡೆ ಹಿಂಡಿ ನೋಡ್ಬೇಕು, ಎಡಗಡೆ ತಿರುಗಿದಾಗ ಬಲಗಡೆ ಹಿಂಡಿಯನ್ನ ನೋಡ್ಬೇಕು. ಮತ್ತೆ ಹೀಗೆ ನಿಧಾನ ಮೇಲ್ ಬರ್ಬೇಕು. ಪುನಃ ಉಸಿರನ್ನು ಬಿಡ್ತಾ ಅದು ಮುಖಶ್ವಾನಾಸನ. ಇದು 9ನೇ ಆಸನ. ಸಾಧ್ಯವಾದಷ್ಟು ಕಾಲನ್ನ ಕೈಯನ್ನ ಮಡಚದೆ ತಲೆ ಹಚ್ಚಲಿಕ್ಕೆ ಪ್ರಯತ್ನಿಸಿ. ಕೆಲವರಿಗೆ ಇಷ್ಟೇ ಆಗುತ್ತೆ, ಪರವಾಗಿಲ್ಲ. ಅಭ್ಯಾಸ ಮಾಡ್ತಾ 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 ತಲೆ ನೆಲಕ್ಕೆ ಸ್ಪರ್ಶ ಆಗುತ್ತೆ. ಆಮೇಲೆ ಪುನಃ ಈಗ ಬಲಗಾಲ ಹಿಂದೆ ಹೋಗಿತ್ತಲ್ಲ, ಬಲಗಾಲೇ ಮುಂದೆ ಬರಬೇಕು. ಆ ಅಭ್ಯಾಸದ ಪ್ರಾರಂಭದಲ್ಲಿ ಯಾವ ಕಾಲು ಹಿಂದೆ ಹೋಗಿರುತ್ತೆ ಅದೇ ಕಾಲು ಮುಂದೆ ಬರೋದು. ಆವಾಗಲೇ ಎಡಗಾಲಿಂದ ಪ್ರಾರಂಭಿಸಿದ್ವಿ, ಎಡಗಾಲೇ ವಾಪಸ್ ಬಂತು. ಈ ರೌಂಡಲ್ಲಿ ಬಲಗಾಲಿಂದ ಪ್ರಾರಂಭ ಮಾಡಿದ್ವಿ, ಬಲಗಾಲೇ ವಾಪಸ್ ಬರಬೇಕು. ಮೇಲ್ ನೋಡಿ, ಉಸಿರನ್ನ ತೆಗೆದುಕೊಳ್ತಾ ಈ ಒಂದು ಆಸನವನ್ನು ಮಾಡಿ. ಈ ಆಸನದಲ್ಲಿ ನಿಂತು ದೀರ್ಘವಾದ ಉಸಿರಾಟವನ್ನ ಪ್ರಯತ್ನಿಸಿ. ಹೇಗೆ ಇದಾದ್ಮೇಲೆ 11 ಪಾದಹಸ್ತಾಸನ, 12 ಊರ್ಧ್ವ ಹಸ್ತಾಸನ. ಸಮಸ್ಥಿತಿ. ಇದು ಸೂರ್ಯ ನಮಸ್ಕಾರದ ಅಭ್ಯಾಸ. ಇದನ್ನು ಮಾಡಬೇಕು ಒಂದು 15 ನಿಮಿಷ. ಇದಾದ್ಮೇಲೆ ಇನ್ನೊಂದು ವೇರಿಯೇಷನ್ ಅನ್ನು ಹೇಳ್ಕೊಡ್ತೇನೆ ನಿಮಗೆ. ಆ ವೇರಿಯೇಷನ್ ಅನ್ನು ಮಾಡೋದು, ಅದನ್ನು ಚಂದ್ರ ನಮಸ್ಕಾರ ಅಂತ ಕರೀತಾರೆ. ಅದನ್ನು ಹೇಗೆ ಮಾಡೋದನ್ನ ನೋಡಿ. ಸೂರ್ಯ ನಮಸ್ಕಾರದ ನಂತರ ಚಂದ್ರ ನಮಸ್ಕಾರ, ಇದು ಕೂಡ ಸ್ವಲ್ಪ ಸೇಮ್ ಬರ್ತದೆ. ಒಂದು ಉತ್ಕಟಾಸನ, ಉಸಿರು ಬಿಡ್ತಾ. 2 ಉಸಿರು ತೆಗೆದುಕೊಳ್ತಾ ಊರ್ಧ್ವಹಸ್ತಾಸನ. 3 ಉಸಿರು ಬಿಡ್ತಾ ಸಮಕೋನಾಸನ. 4 ಉಸಿರು ತೆಗೆದುಕೊಳ್ತಾ ನಿಮ್ಮ ಎಡಗಾಲನ್ನ ಮೇಲೆತ್ತಿ ವೀರಾಸನ.
5, ಉಸಿರನ್ನು ಬಿಡ್ತಾ ನಿಧಾನವಾಗಿ ನಿಮ್ಮ ಎರಡು ಕಾಲುಗಳನ್ನು ಹಿಂದೆ ತೆಗೆದುಕೊಂಡು ಬನ್ನಿ, ಅಧೋಮುಖ ಶ್ವಾನಾಸನ. 6, ಉಸಿರನ್ನು ತೆಗೆದುಕೊಳ್ತಾ ಮತ್ತೆ ಎಡಗಾಲು ಮುಂದೆ ತನ್ನಿ, ವೀರಾಸನ. 7, ಉಸಿರನ್ನು ಬಿಡ್ತಾ ಮತ್ತೆ ನಿಮ್ಮ ಎರಡು ಕಾಲನ್ನ ಹಿಂದೆ ತೆಗೆದುಕೊಂಡು ಹೋಗಿ ಅಧೋಮುಖ ಶ್ವಾನಾಸನ. 8, ಉಸಿರನ್ನು ತೆಗೆದುಕೊಳ್ತಾ ಎಡಗಾಲು ಮುಂದೆ, ಕೈಯನ್ನು ಮೇಲೆತ್ತಿ ಅರ್ಧ ಚಂದ್ರಾಸನ. 9, ಉಸಿರನ್ನು ಬಿಡ್ತಾ ದಂಡಾಸನ. 10, ಉಸಿರನ್ನು ತೆಗೆದುಕೊಳ್ತಾ ಮತ್ತೆ ಪುನಃ ಅರ್ಧ ಚಂದ್ರಾಸನ. 11, ಉಸಿರನ್ನು ಬಿಡ್ತಾ ಅಧೋಮುಖ ಶ್ವಾನಾಸನ. 12, ಉಸಿರನ್ನು ತೆಗೆದುಕೊಳ್ತಾ ಊರ್ಧ್ವ ಹಸ್ತಾಸನ. ಸಮಸ್ಥಿತಿ. ಹೀಗೆ ಈ ಒಂದು ಆಸನದ ಅಭ್ಯಾಸವನ್ನ ಮಾಡೋದು. ಇದನ್ನ ವಿನ್ಯಾಸ ಯೋಗ ಅಂತ ಕರೀತಾರೆ. ಸೂರ್ಯ ನಮಸ್ಕಾರವನ್ನು ಕೂಡ ಒಂದು ನೂರಾರು ವಿನ್ಯಾಸದಲ್ಲಿ ಮಾಡ್ಬೋದು. ಚಂದ್ರ ನಮಸ್ಕಾರವನ್ನು ಕೂಡ ನೂರಾರು ವಿನ್ಯಾಸದಲ್ಲಿ ಮಾಡ್ಬೋದು. ವಿನ್ಯಾಸ ಅಂದ್ರೆ ವಿಭಿನ್ನ ಪ್ರಕಾರ. ಅದು ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಪಾಶ್ಚಿಮಾತ್ಯ ದೇಶದಲ್ಲಿ ಪ್ರಚಾರವನ್ನ ಪಡ್ಕೊಂಡಿದೆ, ವಿನ್ಯಾಸ ಯೋಗ ಅಂತ ಹೇಳಿ. ಹೀಗೆ ಈ ಅಭ್ಯಾಸವನ್ನು ಮಾಡೋದು. ಜೊತೆಗೆ 21 ದಿನ ಸೊಪ್ಪು, ತರಕಾರಿ, ಹಣ್ಣುಗಳನ್ನ ತಿನ್ನೋದು. ಸೊಪ್ಪು, ತರಕಾರಿ, ಹಣ್ಣುಗಳ ಸೇವನೆ, ಬೇಯಿಸದೇ ಇರತಕ್ಕಂಥ ಆಹಾರ. ಅದಾದ ಮೇಲೆ ಎಳನೀರನ್ನು ಕೂಡ ಸೇವಿಸಬಹುದು ಅದರಲ್ಲಿ. ಹೀಗೆ 21 ದಿನಗಳೊಳಗೆ ರಾ ಫ್ರೂಟ್ಸ್, ವೆಜಿಟೇಬಲ್ಸ್, ಎಳೆನೀರು, ಕಬ್ಬಿನ ಒಂದು ರಸ, ಹೀಗೆ ಇದ್ರ ಮೇಲೇನೆ 21 ದಿವಸ ನೀವಿರಬೇಕು. ಜೊತೆ ಜೊತೆಗೆ ಯೋಗಾಭ್ಯಾಸವನ್ನು ನಿರಂತರವಾಗಿ ಮುಂದುವರಿಸಬೇಕು. ಹೀಗೆ ಮಾಡೋದ್ರಿಂದ ಅದ್ಭುತವಾಗಿ ನಿಮ್ಮ ತೂಕ ಕಡಿಮೆ ಆಗುತ್ತೆ. ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ತೂಕ ಕಡಿಮೆ ಮಾಡ್ಲಿಕ್ಕೆ ಬಹಳ ಹೆಲ್ಪ್ ಮಾಡುತ್ತೆ. ಬೂದು ಕುಂಬಳಕಾಯಿ ಜ್ಯೂಸು, ಹಾಗೇನೆ ಸೋರೆಕಾಯಿ ಜ್ಯೂಸು, ಈ ಮೂರು ಜ್ಯೂಸ್ಗಳು ಬಹಳ ವೇಗವಾಗಿ ತೂಕವನ್ನು ಕಡಿಮೆ ಮಾಡಲಿಕ್ಕೆ ಉಪಯೋಗಕಾರಿಯಾಗಿ ಕೆಲಸ ಮಾಡ್ತವೆ. ಕಷಾಯಗಳಲ್ಲಿ ಜೀರಿಗೆ ಕಷಾಯ, ಹಾಗೂ ಜೀರಿಗೆ ಮತ್ತು ಓಂಕಾಳಿನ ಕಷಾಯ ಹಾಗೂ ತುಳಸಿ ಕಷಾಯ, ಬಿಲ್ಪತ್ರೆಯ ಕಷಾಯ, ಇವುಗಳು ಬಹಳ ತೂಕ ಕಡಿಮೆ ಮಾಡಲಿಕ್ಕೆ, ಬೇಗ ಬೇಗ ಕಡಿಮೆ ಮಾಡಲಿಕ್ಕೆ ಉಪಯೋಗ ಆಗ್ತವೆ. ಒಂದು ಮುಷ್ಟಿ ಬಿಲ್ಪತ್ರೆ ಎಲೆನ ಒಂದು ಗ್ಲಾಸ್ ನೀರಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಕುಡಿಯೋದು. ಅರ್ಧ ಚಮಚ ಓಂಕಾಳು, ಅರ್ಧ ಚಮಚ ಜೀರಿಗೆಯನ್ನ ಒಂದು ಗ್ಲಾಸ್ ನೀರಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಕುಡಿಯೋದು. ಅಥವಾ ಒಂದು ಚಮಚ ಜೀರಿಗೆಯನ್ನ ಒಂದು ಗ್ಲಾಸ್ ನೀರಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಕುಡಿಯೋದು. ಅಥವಾ ಒಂದು ಚಮಚ ಓಂ ಕಾಳನ್ನ ಒಂದು ಗ್ಲಾಸ್ ನೀರಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಕುಡಿಯೋದು. ಹಾಗೇನೆ ಮತ್ತೊಂದು ಪ್ರಕಾರದಂದ್ರೆ ಒಂದು ಚಮಚ ಧನಿಯಾ ಪುಡಿ, ಅದರಲ್ಲಿ 2 ಚಿಟಿಕೆ ಈ ಬ್ಲ್ಯಾಕ್ ಪೆಪ್ಪರ್ ಅಂತ ಹೇಳಿದ್ರೆ ಕಾಳು ಮೆಣಸಿನ ಪುಡಿಯನ್ನು ಹಾಕಿ ಒಂದು ಗ್ಲಾಸ್ ನೀರಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಕುಡಿಯೋದು. ಹೀಗೆ ಚೇಂಜ್ ಮಾಡ್ತಾ ಹೋಗೋದು. ಒಂದೊಂದು ದಿವಸ ಒಂದೊಂದು ದಿವಸ ಒಂದೊಂದು ಕಷಾಯ, ಒಂದೊಂದು ದಿವಸ ಒಂದೊಂದು ಜ್ಯೂಸು. ಹೀಗೆ ಜ್ಯೂಸು ಕಷಾಯಗಳನ್ನ ಬೆಳಗ್ಗೆ ಜ್ಯೂಸು, ಸಾಯಂಕಾಲ ಕಷಾಯವನ್ನು ಸೇವನೆ ಮಾಡಿ. ಹಾಗೆ 6 ತಿಂಗಳಿಗೊಮ್ಮೆ 21 ದಿವಸ ಫ್ರೂಟ್ಸ್ ವೆಜಿಟೇಬಲ್ ಫಾಸ್ಟಿಂಗ್ ಅಂತ ಕರೀತಾರೆ, ಅದನ್ನು ಮಾಡಿ 21 ದಿವಸ ನಿರಂತರವಾಗಿ ಸೂರ್ಯ ನಮಸ್ಕಾರ, ಈ ಚಂದ್ರ ನಮಸ್ಕಾರದ ವಿನ್ಯಾಸಗಳನ್ನು ಮಾಡಿ. ನಿಮ್ಮ ತೂಕ ಹೇಗೆ ಕಡಿಮೆ ಆಗಲ್ಲ ನೋಡಿ. Fast food, junk food, bakery ಪದಾರ್ಥಗಳನ್ನು ಬಿಡಿ. ರಾತ್ರಿ ಬೇಗ ಮಲಗಿ ಬೆಳಗ್ಗೆ ಬೇಗ ಏಳಿ. ಈ ಆಹಾರ ಪದ್ಧತಿ, ಜೀವನ ಪದ್ಧತಿಯನ್ನು ಸರಿಪಡಿಸ್ಕೊಂಡು ನೀವು ಯೋಗ ಮಾಡಿದ್ರೆ ಉಪಯೋಗ. ಇಲ್ಲ ಅಂದ್ರೆ ಅದೇನಾಗತ್ತೆ, ಈ ಕಡೆಗೆ ಸ್ವಚ್ಛ ಮಾಡೋದು, ಆ ಕಡೆಗೆ ಹೊಲಸು ಮಾಡ್ಕೊಳ್ಳೋದು, ಅದರಿಂದ ಏನೂ ಉಪಯೋಗ ಆಗೋದಿಲ್ಲ. ದೋಬಿಕ ಕುತ್ತ ನಗರಕ ನಗಾಟ್ಕ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಪರಿಸ್ಥಿತಿ ಅಗ್ಸರ್ ನಾಯಿ ತಗ ಹಳ್ಳನೂ ಕಾಣ್ಲಿಲ್ಲ, ಮನೇನೂ ಕಾಣ್ಲಿಲ್ಲ ಅನ್ನೋಂಗ ಆಗಬಾರ್ದು. ಅದಕ್ಕಾಗಿ ಆತ್ಮೀಯರೇ, ಈ ಒಂದು ಪದ್ಧತಿಯನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಆ ಬೊಜ್ಜಿನ ಸಮಸ್ಯೆಯಿಂದ ದೂರ ಆಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ಇಷ್ಟ ಆದ್ರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ಹೇಳಿರ್ತಕ್ಕಂಥ ಈ ಒಂದು ಸೂರ್ಯ ನಮಸ್ಕಾರ, ಚಂದ್ರ ನಮಸ್ಕಾರವನ್ನ ಪ್ರತಿನಿತ್ಯ ಅರ್ಧ ಗಂಟೆ ಮಾಡಿ. ಮೊದಲನೇ ತಿಂಗಳದಿಂದನೇ ನಿಮಗೆ ಒಂದು 5ರಿಂದ ಒಂದು 7 kg ವರೆಗೂ ತೂಕ ಕಮ್ಮಿ ಆಗುತ್ತೆ. ಮಿನಿಮಮ್ 3 kg ಆದರೂ ಕಮ್ಮಿ ಆಗೇ ಆಗ್ತದೆ. ನಾನು ಹೇಳಿದ್ನಲ್ಲ, ಅಭ್ಯಾಸದ ಜೊತೆಗೆ life style, food style very important. ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು 5 ದಿನದ ಆರೋಗ್ಯ ಶಿಬಿರವನ್ನು ಮಾಡ್ತಾ ಇದ್ದೇವೆ. ಅಲ್ಲಿ BP, sugar, obesity ಇರೋರು, ಮಂಡಿ ನೋವಿರೋರು, ಹಲವಾರು ಸಮಸ್ಯೆಗಳಿಂದ ಬಳಲ್ತಾ ಇರೋರು ಬರ್ತಾರೆ. ಆ 5 ದಿವಸದ ಶಿಬಿರದಲ್ಲಿ ಭಾಗವಹಿಸಿದಾಗ ಅವ್ರ ಕಾಯಿಲೆಗಳು ಕೆಲವರು ಹೋಗೇ ಬಿಡ್ತವೆ, ಕೆಲವರು 50, 60, 70, 80%, 90%ದಷ್ಟು ಗುಣ ಆಗ್ತವೆ. ಅಂದ್ರೆ ಯೋಗ ಔಷಧಿ ರಹಿತವಾಗಿರ್ತಕ್ಕಂಥ ಒಂದು ಶಾಶ್ವತವಾದ ಪರಿಹಾರ ಸರ್ವ ರೋಗಗಳಿಗೂ ಕೂಡ. ಅದಕ್ಕಾಗಿ ನಾವೆಲ್ಲ ಯೋಗಿಗಳಾಗೋಣ, ನಾವೆಲ್ಲ ರೋಗಿಗಳಾಗೋದು ಬೇಡ. ತಾವು ಕೂಡ ಆ ಶಿಬಿರಕ್ಕೆ ಭಾಗವಹಿಸ್ಬೋದು, ತಮ್ಮ ಆರೋಗ್ಯವನ್ನು ಸರಿಪಡಿಸ್ಕೊಳ್ಬೋದು. ಆಸಕ್ತಿ ಇದ್ರೆ ತಾವು ನೇರವಾಗಿ ಸಂಪರ್ಕ ಮಾಡಿ ಆಶ್ರಮಕ್ಕೆ. ಹಾಗೇನೆ ಆತ್ಮೀಯರೇ, SSLC, PUC ಆಗಿರೋ ಮಕ್ಕಳಿಗೆ ನಮ್ಮ ಆಶ್ರಮದಲ್ಲಿ ಡಿಪ್ಲೊಮಾ ಮತ್ತು ಡಿಗ್ರಿ ಶಿಕ್ಷಣವನ್ನ ನಾವು ಉಚಿತವಾಗಿ ನೀಡ್ತಾ ಇದ್ದೇವೆ. ಆಸಕ್ತಿ ಇರೋರು ತಾವು ಆ ಮಕ್ಕಳ ಜೊತೆಗೆ ನಮ್ಮ ಆಶ್ರಮಕ್ಕೆ ಅವೆಲ್ಲ ದಾಖಲೆಗಳನ್ನು ತೆಗೆದುಕೊಂಡು ಭೇಟಿಯಾಗಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.